ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಇವತ್ತು ಆರೋಗ್ಯದ ಒಂದು ಜ್ಯೂಸ್ ತಂದಿದ್ದೀನಿ ಸ್ನೇಹಿತರೆ. ಆರೋಗ್ಯಕ್ಕೆ ಬೇಕಾದಂಥ ಮಾಹಿತಿ ನನ್ನ ಚಾನಲಲ್ಲಿ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ದಯವಿಟ್ಟು ಫುಲ್ ವಿಡಿಯೋ ನೋಡ್ತಾ ಇರ್ರಿ, ನಿಮಗೆ ಕೆಲವೊಂದು ಮಾಹಿತಿಗಳು ಸಿಗಬಹುದು. ನಾನು ಈ ಶಂಖಪುಷ್ಪ ಇದು ನಾನು ತುಂಬ ವೀಡಿಯೋಸ್ ಹಾಕಿದ್ದೀನಿ. ಪೂಜೆಗೂ ಶಿವನಿಗೆ ಇಷ್ಟವಾದದ್ದು, ಲಕ್ಷ್ಮಿಗೆ ಇಷ್ಟವಾದದ್ದು, ಹೀಗೆ ದೇವ್ರಿಗೂ ಇಷ್ಟ ಆಗುತ್ತೆ, ಅಲಂಕಾರಕ್ಕೂ ಸರಿ, ಆರೋಗ್ಯಕ್ಕೂ ಸರಿ. ಇದನ್ನು ಜ್ಯೂಸ್ ಮಾಡಿ ಕುಡಿದ್ರೆ ಕಿಡ್ನಿ, ಲಿವರ್ ಮತ್ತು BP ಶುಗರ್ಗೂ ತುಂಬ ಒಳ್ಳೆಯದು. ಯಾಕಂದರೆ ಇವಾಗ ಪ್ರತಿಯೊಬ್ಬರು ಒಂದು ಟೆಸ್ಟ್ ಮಾಡ್ಸೋಕೆ ಹೋದಾಗೆಲ್ಲ BP ಇದೆ, ಶುಗರ್ ಇದೆ, ಇಲ್ಲ ಹೆಚ್ಚಿಗೆ ಮಾತ್ರೆ ತಿನ್ನೋದ್ರಿಂದ ನಿಶಕ್ತಿಯಾಗಿದೆ, ಹೀಗೆ ಏನೇನೋ ಹೇಳೋದೆಲ್ಲ ಕೇಳಿದ್ದೀರ. ಈ ಜ್ಯೂಸು ರಾಮಬಾಣ ಇದ್ದಾಗೆ. ಖಂಡಿತವಾಗ್ಲೂ ನೀವು ಅದು ಇದು ಕುಡಿಯೋಕ್ಕಿಂತ ಇದೊಂದು ಜ್ಯೂಸ್ ಕುಡೀರಿ, ನಿಮ್ಮ ಆರೋಗ್ಯ ಹೇಗಿರುತ್ತೆ ಅಂತ ಖಂಡಿತವಾಗ್ಲೂ ಕಮೆಂಟ್ಸ್ ಮೂಲಕ ತಿಳಿಸಿ. ಈ ಜ್ಯೂಸನ್ನ, ಈ ಗಿಡನೊಂದು ಬೆಳೆಸಿ, ಲಕ್ಷ್ಮೀ ಸ್ವರೂಪ, ಮನೆಯಲ್ಲಿ ಲಕ್ಷ್ಮೀ ನಾಟ್ಯ ಆಡ್ತಾಳೆ, ಶಿವನಿಗೆ ಇಷ್ಟವಾದಂತಹ ಹೂವು, ಜೊತೆಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎಷ್ಟೋ ಜನ ಕಿಡ್ನಿ ಲಿವರ್ಗೆ ತೊಂದರೆ ಇರೋರು ಏನೇನೋ ಮಾಡ್ತಾರೆ. ಖಂಡಿತವಾಗ್ಲೂ ಈ ಥರ ಜ್ಯೂಸ್ ಮಾಡಿ ಕುಡೀರಿ ಸ್ನೇಹಿತರೆ. ನಂಗೆ ಗೊತ್ತಿರೋದು ಇದು ತುಂಬ ಒಳ್ಳೆಯದು, ಅದನ್ನು ಒತ್ತಿ ಒತ್ತಿ ಹೇಳ್ತೀನಿ. ಯಾಕಂದರೆ ಇದನ್ನು ಕುಡಿದವರು ಒಳ್ಳೆಯದಾಗಿದೆ, ಅದಕ್ಕೋಸ್ಕರ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಯಾರೋ ಹೇಳಿದ್ರಂತೆ ಇದನ್ನು ಕುಡಿದ್ರೆ ನಿಮ್ಮ ಮನೇಲಿ ಗಿಡ ಇದೆಯಲ್ಲ ಕೊಡ್ತೀರಾ ಖಂಡಿತವಾಗ್ಲೂ ಕೊಡ್ತೀನಿ, ತುಂಬ ಹುಷಾರಿಲ್ಲ ಅಂದರು. ಈ ಹೂವನ್ನು ಡೈಲಿ ಅವರಿಗೆ ಕೊಡ್ತಾಯಿದ್ದೆ ಸ್ನೇಹಿತರೆ. ಅವ್ರು ಹೇಳಿದ್ರು ಇವಾಗ ಸುಧಾರಿಸ್ಕೊಂಡಿದ್ದೆ, ಅಯ್ಯೋ ಯಾಕೆ ನನ್ನ ಸ್ನೇಹಿತರಿಗೆ ಹೇಳ್ಬಾರ್ದು ಅಂತ ಹೇಳಿ ನಾನು ಇವತ್ತು ಈ ವಿಡಿಯೋನ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ನಾನು ಹೇಗೆ ಮಾಡಿದೆ ಆ ಥರ ನೋಡಿ ನೀವು ಜ್ಯೂಸ್ ಮಾಡಿಕೊಂಡು ಕುಡಿದು ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೊಳ್ಳಿ ಸ್ನೇಹಿತರೆ. ಏನಂತೀರ? ನಮ್ಮ ಆರೋಗ್ಯ ಚೆನ್ನಾಗಿದ್ರೇ ಸ್ನೇಹಿತರೆ, ಇಲ್ಲ ಅಂದರೆ ಯಾರೂ ನಮ್ಮನ್ನು ಕಾಪಾಡೋಕ್ಕೆ ಬರಲ್ಲ ಸ್ನೇಹಿತರೆ. ಆರೋಗ್ಯವಾಗಿದ್ದರೆ ಎಲ್ಲರೂ ನಮ್ಮವರೇ. ಆರೋಗ್ಯ ಒಂದು ಸರಿ ಇಲ್ಲ ಅಂದರೆ ಯಾರೂ ನಮ್ಮವರಲ್ಲ ಸ್ನೇಹಿತರೆ. ನಾನು ಹೇಗೆ ಯಾವ್ಯಾವ ಮೆಥಡ್ ಹಾಕಿದೆ, ಯಾವ್ಯಾವ ಮೆಥಡಲ್ಲಿ ಮಾಡಿದೆ, ಏನೇನು ಪದಾರ್ಥ ಹಾಕಿದ್ದೀನಿ, ಈ ರೀತಿ ಒಂದು ಜ್ಯೂಸ್ ಮಾಡಿ ಕುಡೀರಿ. ಬೆಲ್ಲ ಹಾಕಿದ್ರೂ ಒಳ್ಳೆಯದು, ಜೇನುತುಪ್ಪ ಹಾಕಿದ್ರು ಇನ್ನೂ ಒಳ್ಳೆಯದು, ನಿಂಬೆ ರಸ ಅಂತೂ ಇನ್ನೂ ಒಳ್ಳೆಯದು ಸ್ನೇಹಿತರೆ. ಇನ್ನು ಇದಕ್ಕೆ ನಾನು ನೆಕ್ಸ್ಟ್ ಇದರಲ್ಲಿ ಬಾತ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನೆಲ್ಲ ನೀವು ಬಳಸಿ ನಿಮ್ಮ ಆರೋಗ್ಯನ ಒಳ್ಳೆ ಅಭಿವೃದ್ಧಿ ಮಾಡ್ಕೋಬೇಕಂತ ನಾನು ಕೇಳ್ಕೊತೀನಿ. ಅಷ್ಟು ನನಗೆ ತುಂಬ ಒಳ್ಳೆಯದಾಗಿದೆ ಅಂದಾಗ ಅಯ್ಯೋ ನನ್ನ ಸ್ನೇಹಿತರಿಗೂ ಇದನ್ನು ಹೀಗೆ ನಾನು ಏನಂದೆ, ನನ್ನ ವೀಡಿಯೋ ಇನ್ನೂ ಚೆನ್ನಾಗಿ ಆದಮೇಲೆ ನಾನು ಕೆಲವೊಂದು ಮಾಹಿತಿ ಕೊಡಬೇಕು ಅಂದ್ಕೊಂಡೆ. ಇನ್ಮೇಲೆ ನಿಮಗೆ ಕಾಲು ನೋವಿರೋವಂಥ ಎಣ್ಣೆ ಆಗಲಿ, ತಲೆ ಕೂದಲು ಹೆಚ್ಚಿಗೆ ದಟ್ಟವಾಗಿ ಬರೋ ಅಂಥದ್ದಾಗಲಿ ಎಲ್ಲ ವೀಡಿಯೋಸು ಬರುತ್ತೆ, ನೋಡಿ ಪ್ರೋತ್ಸಾಹಿಸಿ. ಜೊತೆಗೆ ಆರೋಗ್ಯವಾಗಿ ಇರಲಿಕ್ಕೋಸ್ಕರ ಆದರೂ ಈ ವಿಡಿಯೋ ನೋಡಿ ಆಯಿತಾ ಸ್ನೇಹಿತರೆ. ಈಗ ಮಾಡೋದು ಜ್ಯೂಸು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಆರೋಗ್ಯವಾಗಿರಿ ಅಂತ ನಾನು ಕೇಳೋದಿಷ್ಟೇ. ಏನು ಜಾಸ್ತಿ ಪದಾರ್ಥ ಇಲ್ಲ. ಶಂಖಪುಷ್ಪ ಹೂವು ನನ್ನ ಹತ್ರ ಬಿಳಿದು ಮತ್ತು ಬ್ಲೂ ಕಲರ್ ಎರಡೇ ಇರೋದು, ಪಿಂಕು ಬರುತ್ತಂತೆ. ನಂಗೆ ಆ ಪಿಂಕ್ ಕಲರ್ ಬೀಜ ಸಿಕ್ಕಿಲ್ಲ ಸ್ನೇಹಿತರೆ. ನನ್ನ ಹತ್ರ ಇರೋದು ತುಂಬ ವರ್ಷದಿಂದ ಎರಡೇ ಕಲರು. ಇದನ್ನು ಹೂವನ್ನು ನಾನು ಶೇಖರಣೆ ಮಾಡಿ ಇಟ್ಕೋತೀನಿ. ನಮ್ಗೆ ಬೇಕಾದವ್ರಿಗೆ ಸ್ವಲ್ಪ ಕೊಟ್ಟು ನಾನು ಸ್ವಲ್ಪ ಇಟ್ಕೊಂಡು ಇವತ್ತು ಈ ಜ್ಯೂಸು ನಾನು ಹೆಚ್ಚು ಪೂಜೆಗೆಲ್ಲ ಬಳಸಿ ಜ್ಯೂಸನ್ನ ನಾನು ತುಂಬ ವರ್ಷದಿಂದ ನಾನು ಕುಡಿತಾ ಇದ್ದೀನಿ. ಇದಕ್ಕೆ ಚಕ್ಕೆ ಶುಂಠಿ ಹಾಕಿ ಕುದಿಸಿ ಒಂದು ಸ್ವಲ್ಪ ಬೆಲ್ಲ ಹಾಕಿ, ಬೆಲ್ಲ ಇಲ್ಲ ಜೇನುತುಪ್ಪ ಹೆಚ್ಚಿಗೆ ಸಿಹಿ ಅಂದರೆ, ಇಲ್ಲ ಎರಡೂ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಿಂಬೆ ರಸ, ಏಕೆಂದರೆ ಕುದೀತಾ ಇರುವಾಗ ನಿಂಬೆ ರಸ ಹಾಕಬಾರ್ದು, ಕೆಳಗಡೆ ಇಳಿಸಿದ ಮೇಲೆ ನಿಂಬೆ ರಸ ಹಾಕಿ ಸ್ವಲ್ಪ ಜೇನುತುಪ್ಪ ಹಾಕಿ ಕುಡೀರಿ. ನಂಗೆ ಬೇಕು ನಂಗೆ ಬೇಕು ಅಂತ ಕೊನೆಗೆ ನಮಗೆ ಸಿಗಲ್ಲ, ಆ ಥರ ಆಗಿಬಿಡುತ್ತೆ. ಎಲ್ಲರೂ ನನಗೆ ಬೇಕು ನನಗೆ ಬೇಕು ಅಂತಾರೆ. ಆ ರೀತಿ ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆ ಜ್ಯೂಸು ಸ್ನೇಹಿತರೆ. ಖಂಡಿತವಾಗ್ಲೂ ಯಾರೂ ಶಂಖಪುಷ್ಪ ಹೂವನ್ನ ಹಾಕದೇ ಇರಬೇಡಿ ಮನೇಲಿ. ಅದೇನಿಲ್ಲ, ಒಂದು ಸಣ್ಣ ಪಾಟಲ್ಲೇ ಬಳ್ಳಿ ಆಕಾರದಲ್ಲಿ ಬೆಳೆದು ತುಂಬ ಹೂ ಕೊಡುತ್ತೆ. ಆರೋಗ್ಯಕ್ಕೂ ಒಳ್ಳೆಯದು, ಪೂಜೆಗೂ ಒಳ್ಳೆಯದು. ನಿಮ್ಮ ಮನೆಗೆ ದುಡ್ಡಿನ ಸಮಸ್ಯೆ ಏನಾದರೂ ಇದ್ರೂ ಪರಿಹಾರ ಆಗುತ್ತೆ ಸ್ನೇಹಿತರೆ. ಈ ಹೂವನ್ನು ಖಂಡಿತವಾಗ್ಲೂ ಎಲ್ಲೂ ಬಿಡಬೇಡಿ, ಆರೋಗ್ಯನೂ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸರ್ಮಂಗಳ.